ಹೇಳಿ ಮೋಸ್ಟ್ಲಿ ನಾನು ಕೊನೆಗೆ ಬರ್ತಾ ಇರ್ತೀನಿ ಅನಿಸುತ್ತೆ. ಏಕೆಂದರೆ ಇದು ಆಗಲೇಬೇಕಾಗಿರೋಂಥದ್ದು. ಎಷ್ಟು ನೋವನ್ನು ಬರಿಬೇಕಾದ್ರೆ ಅವರು ಎಷ್ಟು ನೋವನ್ನು ಅನುಭವಿಸ್ತಾರೆ ಅನ್ನೋದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೇನೆ. ಅಮ್ಮ, ಈ ಪೇಜ್ ಕೊಡು. ಕೂದಲು ಕಥೆ. ಈ ಕೂದಲು ಕಥೆ ಬಹಳ ದೊಡ್ಡದು ಬಿಡಿ. ದ್ರೌಪದಿ ಈ ಕೂದಲು ಬಿಚ್ಚಿದಾಗ ಭಾರತದ ಕಥೆ ಶುರುವಾಯಿತು. ಕೂದಲು ಕಟ್ಟಿದಾಗ ಭಾರತದ ಕಥೆ ಮುಗೀತು ಅಂತಾನೆ ಕೃಷ್ಣ. ಏನು ಕಥೆನೋ ಏನೋ. ಕಟ್ಟಿದ ಕೂದಲು ಕಟ್ಟಿದ ಹಾಗಿರಲ್ಲ, ಬಿಚ್ಚಿದ ಕೂದಲು ಬಿಚ್ಚಿದ ಹಾಗಿರಲ್ಲ. ಕಟ್ಟಿದ ಕೂದಲು ಬಿಚ್ಚಬೇಕಾಗತ್ತೆ, ಬಿಚ್ಚಿದ ಕೂದಲು ಕಟ್ಟಬೇಕಾಗತ್ತೆ. ಕಟ್ಟೋದು ಬಿಚ್ಚೋದು, ಕಟ್ಟೋದು ಬಿಚ್ಚೋದು ಇದೆಲ್ಲ ನಡೀತಾನೆ ಇರ್ತದೆ. ಕಥೆ ಮುಗಿಯೋದಾದರೂ ಎಲ್ಲಿಂದ ಬಂತು? ದುರ್ಯೋಧನ ಹೋದ, ದುಶಾಸನ ಹೋದ, ಕರ್ಣ ಹೋದ, ಕಥೆ ಮುಗೀತಾ? ಅಪ್ಪ, ಅಣ್ಣ, ಮಕ್ಕಳು, 5 ಜನ ಮಕ್ಕಳು ಒಂದೇ ದಿನ ಹೋದ್ರಲ್ಲ, ಹಾಗಾದ್ರೂ ಕಥೆ ಮುಗಿಬಹುದಾಗಿತ್ತು, ಮುಗಿಲಿಲ್ಲ. ಕಾಯಿಲೆ ಇಲ್ಲ, ಕಸಾಲೆ ಇಲ್ಲ. ನಗ್ತಾ ನಗ್ತಾ ರಾತ್ರಿ ಊಟ ಮಾಡಿ ಮಲಗಿದವರು. ಆ ಪಾಪಿ ಅಶ್ವತ್ಥಾಮ ರಾತ್ರೋರಾತ್ರಿ ನಿದ್ದೆ ಮಾಡ್ತಿದ್ದ ನನ್ನ 5 ಮಕ್ಕಳ ಕುತ್ತಿಗೆ ಕೈ ಕೊಯ್ದಲ್ಲ. ಬೆಳಿಗ್ಗೆ ಸುತ್ತಿ ತಿಳಿದು ಒಂದೇ ಉಸಿರಿಗೆ ಶಿಬಿರಕ್ಕೆ ಓಡ್ ಬಂದು ನೋಡಿದ್ರೆ ಸಾಲಾಗಿ ಸಾಲಾಗಿ 5 ಮುಂಡುಗಳು ಮಾತ್ರ ಇವೆ. 5 ತಲೆಗಳನ್ನು ಕೂಡ ಕಿರಾತ ಎತ್ಕೊಂಡು ಹೋಗಿದ್ದಾನೆ. ಅಯ್ಯೋ ಪಾಪಿ ಮಕ್ಕಳ, ಮುಖಗಳೇ ಇಲ್ಲದ ನಿಮ್ಮನ್ನ ಹೇಗಪ್ಪ ಗುರುತಿಸ್ಲಿ? ಪ್ರತಿವಿಂಧ್ಯಕ ಯಾರು? ಸೋಮ ಯಾರು? ಶ್ರುತಕೀರ್ತಿ ಯಾರು? ಶತಾನಕ ಯಾರು? ಶ್ರುತವರ್ಮ ಯಾರು? ಈ ದೇಹ ಯಾರದ್ದು? ಈ ದೇಹ ಯಾರದ್ದು? ಈ ದೇಹ ಯಾರದ್ದು? ಮಕ್ಕಳ, ಎಲ್ಲಿ ಮಕ್ಕಳ? ನಿಮ್ಮ ಕೈ ತೋರಿಸಿ, ಕೈ ತೋರಿಸಿ ಮಕ್ಕಳ. ನೀವು ಚಿಕ್ಕವರಿದ್ದಾಗ ನಿಮಗೆ ಕೈ ತುತ್ತು ಹಾಕ್ತಾ ಇದ್ದಲ್ಲ, ಅದನ್ನಾದರೂ ನೋಡಿ ನಿಮ್ಗೆ ಗುರುತು ಹಿಡಿತೀನಿ. ಭೀಮ, ಭೀಮ, ನೀನಾದರೂ ಇದರಲ್ಲಿ ನಿನ್ನ ಮಗ ಯಾರು ಅಂತ ಹೇಳು ಭೀಮ. ಅರ್ಜುನ, ನೀನು ಹೇಳು ಅರ್ಜುನ, ಇದರಲ್ಲಿ ನಿನ್ನ ಮಗ ಯಾರು ಅಂತ. ಹುಚ್ಚಿ ಹುಚ್ಚಿ ಹುಚ್ಚಿಯ ಹಾಗೆ ಕೂಗ್ತಾ ಇದ್ದೆ ನಾನು.
ಐದು ಜನನು ಪ್ರೇತದ ಹಾಗೆ ನಿಂತಿದ್ರು. ಯಾರ ಕಣ್ಣಲ್ಲೂ ಒಂದು ಹನಿ ನೀರು ಕಾಣಿಸ್ಲಿಲ್ಲ. ಕಂಡದ್ದು ಸಾವಿನ ದಿಗಿಲು ಮಾತ್ರ. ಘಟೋತ್ಕಚ ಸತ್ತಾಗ ಭೀಮ ಹೇಗೆ ಬೋರಾಡಿ ಅಳ್ತಾ ಇದ್ದ, ಅರ್ಜುನ ಅಭಿಮನ್ಯು ಸತ್ತಾಗ ಹೇಗೆ ತನ್ನ ಮಗನ್ನ ತೊಡೆ ಮೇಲೆ ತಗೊಂಡು ಎದೆಗೆ ಅಪ್ಕೊಳ್ತಾ ಗೋಳಾಡ್ತಾ ಅಳ್ತಾ ಇದ್ದ. ಈಗ ದ್ರೌಪದಿಯ ಐದು ಮಕ್ಕಳು ಒಂದೇ ದಿನ ಸತ್ತು ಬಿದ್ದಿದ್ದಾರೆ. ಯುದ್ಧ ಎಲ್ಲ ಮುಗಿದ ಮೇಲೆ ಮುಖವೇ ಇಲ್ಲದ ಮಕ್ಕಳು, ಅಳೋ ಅಪ್ಪ ಇಲ್ಲದ ಮಕ್ಕಳು. ಇವರಿಗೆ ಹುಟ್ಟಿದಾಗ ಚೆಹರೆ ಇರಲಿಲ್ಲ, ಸತ್ತಾಗೂ ಚೆಹರೆ ಇರಲಿಲ್ಲ. ಹುಟ್ಟಿದ್ದೆ ಸಾಯೋಕೆ ಅನ್ನೋ ಹಾಗೆ ಹುಟ್ಟಿದ್ರು, ಬೆಳೆದಿದ್ದೆ ಸಾಯೋಕೆ ಅನ್ನೋ ಹಾಗೆ ಬೆಳೆದ್ರು, ಸತ್ತದ್ದೇ ಸಾಯೋಕೆ ಅನ್ನೋ ಹಾಗೆ ಸತ್ತರು. ಆದರೂ ಕಥೆ ಮುಗಿಲಿಲ್ಲ. ಕಥೆ ತನಗೆ ತಾನೇ.